ಎಲ್ಲ ಆತ್ಮೀಯ ಮಿತ್ರರಿಗೆ ನನ್ನ ನಮಸ್ಕಾರಗಳು. Welcome to my Political Rebel Vijay Neerati YouTube channel. ಆತ್ಮೀಯ ಮಿತ್ರರೇ, ಲೋಕಸಭಾ ಚುನಾವಣಾ ಪ್ರಚಾರ ನಿಮಿತ್ತ ನಾನು ಯೂಟ್ಯೂಬ್ನಲ್ಲಿ ತಮ್ಮೆಲ್ಲರ ಮುಂದೆ ಬರ್ತಾ ಇದ್ದೀನಿ. ಕಲಬುರಗಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸರ್ ದೊಡ್ಡಮನಿ ಸಾಹೇಬರು ಕಣದಲ್ಲಿದ್ದಾರೆ. ಆತ್ಮೀಯ ಮಿತ್ರರೇ, ರಾಧಾಕೃಷ್ಣ ಸಾಹೇಬರು ಎಂಥವರು ಅಂತ ಇಡೀ ಕಲಬುರಗಿ ಕ್ಷೇತ್ರಕ್ಕಾಗಲಿ, ಗುರ್ಮಿಟ್ಕಲ್ ಮತಕ್ಷೇತ್ರದ, ಮುಖ್ಯವಾಗಿ ಗುರ್ಮಿಟ್ಕಲ್ ಮತಕ್ಷೇತ್ರದ ಜನರಿಗೆ ಮೂರು ದಶಕಗಳಿಂದ, ಅಂದರೆ ಸುಮಾರು ಮೂವತ್ತು ವರ್ಷಗಳಿಂದ ಚಿರಪರಿಚಿತರು. ರಾಧಾ ಆರ್ ಕೆ ಸಾಹೇಬರು ಒಂದು ವ್ಯಕ್ತಿ ಅಲ್ಲ, ಒಂದು ಶಕ್ತಿ, ಎಲ್ಲ ಜಾತಿ ಜನಾಂಗದವರ ಆಶಾಕಿರಣ ಅಂತಕ್ಕಂಥ ಮಾತನ್ನು ನಾನು ಹೇಳಬಯಸುತ್ತೇನೆ. ಆರ್ ಕೆ ಸಾಹೇಬರು ಆಸ್ತಿ ದೊಡ್ಡದಲ್ಲ, ಆಸ್ತಿ ದೊಡ್ಡದಲ್ಲ, ಅಂತಸ್ತು ದೊಡ್ಡದಲ್ಲ, ಅಧಿಕಾರ ದೊಡ್ಡದಲ್ಲ, ಗುಣ ದೊಡ್ಡದು ಅಂತ ಹಾಗೆ ಅಂಥ ದೊಡ್ಡ ಗುಣ ಇರ್ತಕ್ಕಂಥ ವ್ಯಕ್ತಿಗಳು ಆರ್ ಕೆ ಸಾಹೇಬ್ರು ಅಂತಂದರೆ ಅವರ ಅಕ್ಷರದಲ್ಲಿ ಆರ್ ಕೆ ಅರ್ಥ ಇದೆ. ರಾತ್ರಿ ಹಗಲು ಕಾರ್ಯಕರ್ತರಿಗೋಸ್ಕರ ಚಿಂತನೆ ಮಾಡ್ತಕ್ಕಂಥ ನಾಯಕರು ಆರ್ ಕೆ ಸಾಹೇಬರು. ಸನ್ಮಾನ್ಯ ಶ್ರೀ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಈ ಕಲಬುರಗಿ ಕ್ಷೇತ್ರಕ್ಕಾಗಲಿ, ಮುಖ್ಯವಾಗಿ ಗುರ್ಮಿಟ್ಕಲ್ ಮತಕ್ಷೇತ್ರಕ್ಕಾಗಲಿ ಎಂಟು ಬಾರಿ ಗುರ್ಮಿಟ್ಕಲ್ ಮತಕ್ಷೇತ್ರದಿಂದ ಗೆದ್ದು ಇವತ್ತು ಹಳ್ಳಿಯಿಂದ ದಿಲ್ಲಿಯವರೆಗೆ ಕಲಬುರಗಿ ಜನತೆ ಹಾಗೂ ಗುರ್ಮಿಟ್ಕಲ್ ಜನತೆಯ ಆಶೀರ್ವಾದದಿಂದ ಎ I C C ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ. ಎಲ್ಲರಿಗೆ ಹೆಮ್ಮೆಯ ವಿಷಯ. ಬಂಧುಗಳೇ, ಆತ್ಮೀಯ ಮಿತ್ರರೇ, ನಾವು ಇದು ಅರಿತುಕೊಳ್ಳಬೇಕಾಗಿದೆ. ಇಡೀ ರಾಷ್ಟ್ರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಸುನಾಮಿ, ಎಲ್ಲಿ ನೋಡಿದರೂ ಅಲ್ಲಿ ಕಾಂಗ್ರೆಸ್ ಪಕ್ಷದ ಹವಾ, ಎಲ್ಲರ ಚಿತ್ತ ಕಲಬುರಗಿನತ್ತ. ಯಾಕಂತಂದರೆ ಇದು ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಕ್ಷೇತ್ರ. ಎಲ್ಲರ ಚಿತ್ತ ಇಡೀ ಭಾರತ ದೇಶದಲ್ಲಿ ಐದು ನೂರ ನಲವತ್ತ್ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಎಲ್ಲರ ಚಿತ್ತ ಕಲಬುರಗಿನತ್ತ. ಅದಕ್ಕೆ ನಾವು ಗುರ್ಮಿಟ್ಕಲ್ ಮತಕ್ಷೇತ್ರದಲ್ಲಿ ಎರಡು ನೂರ ಎಂಬತ್ನಾಲ್ಕು ಬೂತ್ಗಳಿದ್ದು, ಇಡೀ ಕಲಬುರಗಿ ಪಾರ್ಲಿಮೆಂಟಿನಲ್ಲಿ ಎರಡು ಸಾವಿರ ಮೂರುನೂರ ಎಪ್ಪತ್ತೆಂಟು ಬೂತ್ಗಳೇನಿವೆಲ್ಲ, ಈ ಎಲ್ಲ ಬೂತುಗಳಲ್ಲಿ ನಾನು ಯುವಕರಲ್ಲಿ, ಅದು ಬಿಸಿ ರಕ್ತದ ಯುವಕರಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ. ನಮ್ಮ ಬೂತ್ಗೆ ನಾವೇ ನಾಯಕರು ಅಂತ ತಿಳಿದು ಪ್ರತಿಯೊಂದು ಬೂತ್ನಲ್ಲಿ ಲೀಡ್ ತರ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಯಾಕಂತಂದರೆ ಇವರು ಭಾರತೀಯ ಜನತಾ ಪಕ್ಷದವರು ಯುವಕರಿಗೆಲ್ಲರಿಗೆ, ನಿರುದ್ಯೋಗಿಗಳಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ.
ಅವರಲ್ಲಿ ವಿಷ ಬೀಜ ಬಿತ್ತುತ್ತಾ ಇದ್ದಾರೆ. ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದೊಳಗೆ ಯುವಕರನ್ನು ವಿಷ ಬೀಜ ಬಿಚ್ಚಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದವರು ಎಲ್ಲ ಯುವಕರು ವಿದ್ಯಾವಂತರಾಗಬೇಕು, ನಿಮ್ಮ ಕಾಲ ಮೇಲೆ ನೀವು ನಿಲ್ಲಬೇಕು ಅಂತಕ್ಕಂಥದ್ದು, ಅಭಿವೃದ್ಧಿ ಮಾಡಬೇಕಂತ ಕಾಂಗ್ರೆಸ್ ಪಕ್ಷದವರು ವಿಚಾರ ಮಾಡಿದರೆ ಅವರು ದಾರಿ ತಪ್ಪಿಸ್ತಕ್ಕಂಥದ್ದು, ಬರೇ ವಿಷ ಬೀಜ ಬಿತ್ತದು, ದಾರಿ ತಪ್ಪಿಸೋದು. बहती हुई बहारों ने जीना सिखा दिया, बहती हुई बहारों ने जीना सिखा दिया. बीजेपी भारतीय जनता पार्टी ने यूथ लोगों को रोड पे लाने का सिखा दिया. हर एक यूथ को रोड पे लाके छोड़ दिए. ಇದು ಬಿ ಜೆ ಪಿದವರ ಕೆಲಸ. ಈಗ ಎಲ್ಲರೂ ನಾವು ಕಾಂಗ್ರೆಸ್ ಪಕ್ಷದವರು ಹೇಳೋದು ಅಭಿವೃದ್ಧಿ ಆಗಲಿ, ವಿದ್ಯಾವಂತರಾಗಲಿ, ಶಿಕ್ಷಣ, ಶಿಕ್ಷಣಕ್ಕಿಂತ ಮಿಗಿಲಾದ ಸಂಪತ್ತು ಯಾವುದೂ ಇಲ್ಲ. ನಾವು ಪ್ರಚಾರ ಮಾಡ್ತೀವಿ. ಅವರು ಶಿಕ್ಷಣ ಶಿಕ್ಷಣ ಬೇಕಾಗಿಲ್ಲ, ವಿಷ ಬೀಜ ಬಿತ್ತದು, ಆ ಭಕ್ತ ಈ ಭಕ್ತ, ಆ ಮಂದಿರ್ ಈ ಮಂದಿರ್, ಜಾತಿ ಜಾತಿಗೆ ಜಗಳ ಹಚ್ಚಿ ಅವರನ್ನು ರೋಡ್ಗೆ ತರದು, ಫುಟ್ಪಾತ್ಗೆ ತಂದು ರೋಡ್ ಮೇಲೆ ತಂದು ನಿಲ್ಲಿಸಿಬಿಡೋದು. ಬರೇ ಅವ್ರದ್ದು ಭಾರತೀಯ ಜನತಾ ಪಕ್ಷದವ್ರದ್ದು ಇದೇ ಕೆಲಸ. ಎಲ್ಲ ಆತ್ಮೀಯ ಮಿತ್ರರೇ, ತಾವು ಒಂದು ತಿಳ್ಕೊರಿ. ಈಗ ತಂದೆ ತಾಯಿಯವರು ನಿಮಗೆ ವಿದ್ಯಾಭ್ಯಾಸ ಕಲಿಸಲು ಕಾಲೇಜ್ಗಳಿಗೆ ಕಳಿಸಿರ್ತಾರೆ. ಕರೆಕ್ಟು ಪಿ ಯು ಸಿ, ಈಗ P U C degree, P U C ಪಾಸಾಗಿ ಡಿಗ್ರಿಗೆ ಬರೋಣ ಅಂಥ ಯುವಕರಲ್ಲಿ ವಿಷ ಬೀಜ ಬಿತ್ತಿ ಏನೋ ಒಂದು ಹೇಳಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ತಮ್ಮನ್ನು ನಂಬಿಕೊಂಡಿರ್ತಕ್ಕಂಥ ತಂದೆ ತಾಯಿಗಳಿಗೋಸ್ಕರ ಆಗಲಿ, ತಾವು ವಿದ್ಯಾವಂತರಾಗಲಿ, ಶಿಕ್ಷಣಕ್ಕಿಂತ ಮಿಗಿಲಾದ ಸಂಪತ್ತು ಯಾವುದೂ ಇಲ್ಲ. ನಾನು ಇಡೀ ಮತಕ್ಷೇತ್ರದ ಜನರಲ್ಲಿ ಹಾಗೂ ಕಲಬುರಗಿ ಲೋಕಸಭಾ ಕ್ಷೇತ್ರದ ಯುವಕರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಮೇ ಏಳನೇ ತಾರೀಕು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆರ್ ಕೆ ಸಾಹೇಬರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.